ನೋಡಪ್ಪ ಪರ್ಸು, ಆಕಿ ಇನ್ನು ಮ್ಯಾಗ ಚಲೋ ತಗ ಇದ್ರೆ ನಮ್ಗೆ ಅದ ಸಾಕು. ಆ ಹುಡುಗಿನೂ ಚಂದಾಗ ನೋಡ್ಕೋಬೇಕು ನೋಡಿ ನಾನು ಅಂತ ಹೇಳೋದು. ಯಾಕಂದ್ರೆ ಆಕಿನೂ ಸ್ವಂತ ಮಗಳಂಗ ಅನ್ಕೊಂಬಿಟ್ರೆ ಮುಗ್ದ ಹೊಕ್ಕತಿ. ಆದ್ರೆ ಆಕಿ ಹಂಗೆ ಅನ್ಕೊನವಾಳ ಇನ್ನು ಏನು ಮಾಡೋದು, ನನಗೂ ಸಾಕಾಗೈತೆ. ಅದಕ್ಕೆ ನಾನು ಇರ್ಲಿ ಅಂತ ಇದೊಂದು ಸರಿ ಕ್ಷಮಿಸಿದನಪ್ಪ. ಆದ್ರೆ ಪರ್ಸು ನೋಡು, ಇನ್ನು ಮುಂದೆ ನಾನು ಕ್ಷಮಿಸೋ ಮಾತ ಇಲ್ಲ. ಇದೇ ಲಾಸ್ಟ್. ಅಕಸ್ಮಾತ್ ಇಂಥ ತಪ್ಪು ಏನಾರ ಮುಂದೆ ಮಾಡಿಳ ಅಂದ್ರೆ ನಿಮ್ಮ ಮನ್ಯಾಗ ಇಟ್ಕೊಂಬಿಡಕಿನ, ಇಲ್ಲಿ ಅಂತೂ ಕಳ್ಸಾಕ ಹೋಗ್ಬೇಡ. ಹಿಂಗಂತ ನಮ್ಮ ಮಾವ ಅಂತೀನಿ ಅನ್ಕೋಲ್ ಯಾಕಂತ ಇದ್ದಿದ್ದಂಗೆ ಹೇಳ್ತೇನೆ ನಾನು. ನೀ ಬೇಜಾರ ಮಾಡ್ಕೊ, ಏನಾರ ಮಾಡ್ಕೊ, ಹೇಳೋದು ನಮ್ಮ ಕರ್ತವ್ಯ ಇರ್ತತಿ, ಹೇಳಲೇಬೇಕು, ಬಿಡಾಕಂತೂ ಆಗಂಗಿಲ್ಲ. ಅದಕ್ಕೆ ಹೇಳಾಕತ್ತನ ಮತ್ತೆ.
ಅಪ್ಪ ಮಾಮ ಏನು ಮಾತಾಡತ್ತಾರೋ ಏನೋ. ಚಿಕ್ಕಮ್ಮಗ ಹೋಗಿ ಹೇಳ್ತಾನಂತ ಹೇಳೇನು. ಏನಂತ ಇವ್ರು ಮಾತಾಡೋದನ್ನ ಕದ್ದು ಕೇಳಿಸ್ಕೋದು ತಪ್ಪಾಗ್ತೈತಿ. ನಾನು ಹೆಂಗೆ ಹೋಗ್ಲಿ? ಈ ಕಡೆ ದಾಟ್ ಹೋದಂಗ ಮಾಡ್ತಾನ.
ಆದ್ರೆ ಮತ್ತಿನ್ನೇನು ಮಾಡಾಕತ್ತೀರಿ ನಾವರ, ಅಷ್ಟ ಮಾಡಿದ್ರೆ ಆತ. ನಾನು ಆಕಿಗೆ ಚಂದಾಗ ಹೇಳಿ ಕರ್ಕೊಂಡು ಬಂದನ. ಇನ್ನು ಮುಂದೆ ಆಕಿ ತಪ್ಪು ಮಾಡಂಗಿಲ್ಲ ಅಂತಂದಾಳು. ನೀವೇನು ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ, ಆಕಿ ಈ ತಪ್ಪನ್ನ ಮಾಡಂಗಿಲ್ಲ ತಗೋರಿ. ನಾನು ಆಕಿ ಸರಿಯಾಗಿ ಹೇಳೇನು. ಆತ ಆತು, ಮತ್ತಿನ್ನೇನು ಮಾಡೋಕ್ಕಾಗಂಗಿಲ್ಲ. ಆಗಿತ್ತಾಗೈತಿ, ಇನ್ನೇನು ಮಾಡೋಕ್ಕಾಗಿಲ್ಲ. ಚಂದಾಗ ಅಂದ್ಕೊಂಡು ಹೋದ್ರೆ ಸಾಕ್ರಿ. ಹೆಂಗದೈತಿ ನೋಡಿ ನನ್ನ ಬಂಗಾರ ಅಂತ ಮಗಳು, ಆಕಿನ ಅಂತ ಪರಿ ಕಾಡ್ತಾಳಂದ್ರೆ ಯಾರಿಗಾದ್ರೂ ಮನ್ಸಿಗೆ ನೋವು ಆಗದನಲ್ಲಪ್ಪ. ನಿನಗ ಅನಿಸುತ್ತಲ್ಲ ಪರ್ಶು, ನಿನಗ ಮೊದಲನೇ ಹೆಂಡ್ತಿದ್ಲು, ಮೊದಲನೇ ಮಗು ಇತ್ತು, ಆಮೇಲೆ ಇನ್ನೊಂದು ಮದುವೆ ಆಗಿ ಆಕಿ ಬಂದ ಆ ಹುಡುಗಿನ ಕೊಲ್ಲಾಕ್ ನೋಡಿದ್ರೆ ನೀನು ಸುಮ್ಮನೆ ಇರ್ತೀಯನ ಹೇಳಿ ಪರ್ಶು? ಅದು ನಿನ್ನ ಮಗಳಲ್ಲ, ಹಾಂ, ಅದನ್ನ ನೋಡ್ಕೊಲ್ಲ ಅಂತ ನೀನು ಮದುವೆ ಆಗಿರ್ತೀಯಲ್ಲ. ಆಸ್ತಿ ಎಲ್ಲ ಇತ್ತ, ಏನು ಮಾಡೋದು ಇದನ್ನೆಲ್ಲ ಆಸ್ತಿ ತೊಗೊಂಡ? ನಾಳೆ ಇವ್ರಿಗೆ ಆ ಹುಡುಗಿಗೆ ಏನು ಕೊಡ್ತತಿ? ಹಾಂ, ಮದ್ವೆ ಮಾಡ್ಕೊಟ್ಬಿಟ್ರೆ ಮುಗಿದು ಹೋತು. ಆಸ್ತಿ ಗೀಸ್ತಿ ಏನಾರ ಕೊಡ್ತವನ? ಎಲ್ಲ ಅಮೋಘಲ್ಲ. ಆಕೆ ಯಾಕೆ ಅರ್ಥ ಮಾಡ್ಕೋದಿಲ್ಲ? ಎಂಥ ತಿಳ್ಕೊತಾನೆ, ಕೇಳಿದ್ದನ್ನು ತಂದು ಕೊಡ್ತಾನ. ಹಾಂ, ಆಕೆ ಕೇಳೋಕಿನ್ನ ಮುಂಚೆನೂ ತಂದು ಕೊಡ್ತಾನ. ಆದ್ರೂ ಆಕೆ ಹಿಂಗೆ ಮಾಡಿದ್ರೆ ನನಗೆ ಏಟು ಸೀಟು ಬರಬಾರ್ದು, ನೀನು ಹೇಳು.
ಅಪ್ಪ ಅದು ನಮ್ಮ ಬಗ್ಗೆನ ಮಾತಾಡಕತ್ತಾರು. ಇದನ್ನ ಚಿಕ್ಕಮ್ಮಗೆ ಹೋಗಿ ಹೇಳಿದ್ರ ಚಿಕ್ಕಮ್ಮ ಮತ್ತು ಜಗಳ ತಕೊಂಡ್ಬಿಟ್ಲಂದ್ರ ಅದಕ್ಕೆ ಇಲ್ಲ, ಚಿಕ್ಕಮ್ಮಗ ನಾನು ಹೇಳಂಗಿಲ್ಲ. ಆಕಿಗೆ ಬೇರೆ ಏನಾರ ಹೇಳ್ತಾನ. ಸುಳ್ಳು ಹೇಳೋದು ತಪ್ಪು, ಆದ್ರೆ ಇಂಥ ವಿಷಯದಾಗ ಸುಳ್ಳು ಹೇಳಿದ್ರೆ ತಪ್ಪೇನಾಗಂಗಿಲ್ಲ.
ಸುಂದ್ರಿ, ಏನು ಬೇಕಾಗಿದ್ದೇವ? ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡಕತ್ತಿದಿ, ಏನಾರ ಬೇಕಾಗಿತ್ತನ? ಏನು ಹುಡ್ಕ್ಯಾಡತ್ತಿದಿ?
ಅಯ್ಯೋ ಅಪ್ಪ, ಏನಿಲ್ಲ. ನಾನು ನನ್ನ ಪೆನ್ ಎಲ್ಲಿಟ್ಟನೋ ಸಿಗನಾವಾತು, ಅವಾಗಿಂದ ಹುಡುಕ್ಯಾಡಕತ್ತೀನಿ. ಅದು ಆ ಚಿಕ್ಕಮ್ಮ ರೇಷನ್ ಬರ್ಯಾಕಂದ್ಲು, ರೇಷನ್ ಬರ್ಯಾಕ ಅದನ್ನ ಹುಡ್ಕ್ಯಾಡಕತ್ತಿದ್ನಿ, ಸಿಗನವಲ್ದಪ್ಪ. ಅದಕ್ಕೆ ಆಚೆ ಕಡೆ ರೂಮ್ನಾಗ ನೋಡಕ್ ಹೋಗಿದ್ನಿ, ಅಲ್ಲೂ ಸಿಗ್ಲಿಲ್ಲ. ಅದಕ್ಕೆ ಚಿಕ್ಕಮ್ಮಗ ಹೇಳಕಂತ ಹೊಂಟಿದ್ನಿ.
ಅಯ್ಯೋ ಹೌದನ? ಅಯ್ಯ ಅಮ್ಮಗದು ತೊಗೊಂಡಿರ್ಬೇಕು, ಹೋಗು ಇರ್ವಾಲ್ತ ಹೇಳಕ್ಕೆ. ಈಗ ನಾನೆಲ್ಲ ತೊಗೊಂಬರ್ತೇನೆ, ರೇಷನ್ ಎಲ್ಲ ತಂದಿಟ್ಟಿದ್ದೈತಿ ಅತ್ ಕಡೆ ತಂದ ಇಲ್ಲಿ ಇಡ್ತಾನಂತ ಹೇಳು ಆಮೇಲೆ.
ಹ್ಞೂ ಆತು ಅಪ್ಪ. ಮಾಮ, ಚಾ ತಗೊಂಬರ್ಲ ನಿಮಗ? ನೀರದೇನಾರ ಕುಡಿತಾರನ?
ಬೇಡ ಸುಂದ್ರಿ, ನೀರ ಆಗಲೇ ಕುಡ್ದನ, ಬೇಡ. ಈಗ ಏನು ಮಾಡತ್ತಾಳ ನಿಮ್ಮ ಚಿಕ್ಕವ್ವ?
ನಾನು ಚಾಕ್ ಇಡಾತಿದ್ನಿ, ಬ್ಯಾಡ ನಾನೇ ಇಡ್ತೇನೆ ಸರಿ ಅಂತ ನಾನು ಕಳಿಸಿ ಅವರೇ ಇಡಾಕತ್ತಾರ ಮಾಮ.
ಹ್ಞೂ, ಈಗ ಒಳ್ಳೆ ಬುದ್ಧಿ ಬಂದಂಗೆ ಐತಿ ನಿಮ್ಮ ಚಿಕ್ಕಮ್ಮಗ. ಹಾಂ ಹೌದನ? ಹಾಂ ಆತ ತಗೋ, ಆಯ್ತು ತೊಗೊಂಬರ್ತಾ ತಗೋ, ನೀ ಕುಂದ್ರು. ನೀನು ಯಾಕೆ ತೊಗೊಂಬರ್ತಿದ್ದೀವ? ನೀನು ಮಾಡಕ್ಕೆ ಹೋಗ್ಬೇಡ, ಇನ್ನು ಮುಂದೆ ಕೆಲಸ ಎಲ್ಲ ಆಕೆ ಮಾಡಲಿ. ಆಕೇನ್ರ ಹೇಳಿರಣ ನನಗೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನೀನು ಏನು?
ಹ್ಞೂ ಹ್ಞೂ ಮಾಮ.
ನೋಡಿದ್ಯಾ, ಎಲ್ಲದಕ್ಕೂ ಹ್ಞೂ ಅಂತಾಳ ಪರ್ಶು ನನ್ನ ಮಗಳ. ಅಂಥದ್ರಾಗ ಇಂತಾಕಿಗೆ ಹಂಗೆ ಮಾಡಕ್ಕೆ ಹೆಂಗೆ ಮನಸ್ಸು ಬರ್ತೈತಿ ನಿನ್ನ ತಂಗಿಗೆ? ಹಾಂ, ನೀನೇ ಯೋಚನೆ ಮಾಡು. ಎಂಥ ಒಳ್ಳೆ ನನ್ನ ಮಗಳಿಕಿ, ಇಂತಾಕಿಗೆ ಕಷ್ಟ ಕೊಡಕ್ಕೆ ನೋಡ್ತಾಳ. ಆಕೆ ಮಾಡಿದ್ದು ತಪ್ಪೈತ್ ಬಿಡು ಮಾಮ, ಮತ್ತೆ ಇನ್ನೇನು ಮಾಡೋಕ್ಕಾಕತಿ? ಏನು ಮಾಡೋಕೆ ಆಗಂಗಿಲ್ಲ, ಆಗಿದ್ದಾಗೈತಿ. ಇನ್ನು ಮುಂದೆ ಚಂದಾಗ ಇರ್ರಿ ಅಷ್ಟೆ ಹೇಳೋದು. ಹ್ಞೂ ಹ್ಞೂ ಆಯ್ತು ಬಿಡಪ್ಪ, ಇರ್ತು. ಮತ್ತೇನೇನು ಮಾಡ್ಬೇಕು, ಇರಲೇಬೇಕಲ್ಲ, ಏನು ಮಾಡೋಕ್ಕಾಗಂಗಿಲ್ಲ.
ಚಾ ಹಾಕಿಡಿ ನಿನಗೆ ಬರೋಳಲ್ಲ ಸುಂದ್ರಿ, ಎಲ್ಲಿ ಹೇಳ್ತಾರೆ ಅಲ್ಲೇ ಹೋಗ್ಬಿಡ್ತಾಳ ನೋಡತ್ತ, ಬರೋದ ಗೊತ್ತಿಲ್ಲ ಲೌಕರ. ಚಿಕ್ಕಮ್ಮ ಹೋಗಿ ಬನ್ನಿ ಚಿಕ್ಕಮ್ಮ. ಅಪ್ಪ ಅದು ನಿಮ್ಮ ಬಗ್ಗೆನೇ ಮಾತಾಡತ್ತಿದ್ರು. ಹೌದಾ? ಏನಂತ ಮಾತಾಡಕತ್ತಿದ್ರು? ಏನಂತ ಮಾತಾಡತ್ತಿದ್ರು ಹೇಳಿ? ಅದು ಇನ್ನು ಮುಂದೆ ಚಲೋ ಇರ್ತಾಳ ಅಂತದು ಮಾತಾಡತ್ತಿದ್ರು. ಇನ್ನು ಮುಂದೆ ನೀನು ಚಲೋದಾಗ ಇರ್ತಿದ್ದಿ, ಇಷ್ಟೆಲ್ಲ ಆದ್ಮೇಲೆ ಆಕಿ ಇನ್ನು ಮುಂದೆ ಇಂಥ ತಪ್ಪು ಮಾಡಂಗಿಲ್ಲ ಹಂಗ ಹಿಂಗ ಅನ್ನತ್ತಿದ್ರು ಚಿಕ್ಕಮ್ಮ. ಸರಿ ಚಿಕ್ಕಮ್ಮ, ಅವರಿಗೆ ಚಹಾ ಬೇಕಂತ ನಾನು ಹೋಗಿ ಕೊಟ್ಟು ಬರಲೆ? ಹೌದಲ್ಲ, ಆತು ಬಿಡು. ಅನ್ವಾರ ಮತ್ತೆ ಇನ್ನೇನು ಮಾಡೋಕ್ಕಾಗ್ತತಿ? ನಾನು ಹೋಗಿ ಕೊಟ್ಟು ಬರಲ್ಲ ನಂಗಾರ ಚಾ? ನಾನು ಕೊಟ್ಟು ಬರ್ತೇನೆ ಬಿಡು. ಅಯ್ಯೋ ಇರ್ಲಿ ಬಿಡು ಚಿಕ್ಕಮ್ಮ, ಆ ಚಿಕ್ಕಮ್ಮನ ಮಾಡಾಕತ್ತಾಳು ಅಂತ ಹೇಳೇನ್ ನಾನು. ನಾನು ಹೋಗಿ ತೊಗೊಂಡು ಕೊಟ್ಟು ಬರ್ತೇನೆ. ಸರಿ ಆತು ಹೋಗಿ ಕೊಟ್ಟ ಒಂದು ನಿಮಿಷ ಬಾಯ್ಲಿ, ನಿನ್ನ ಜೊತೆ ಮಾತಾಡೋದೈತಿ. ನನ್ನ ಜೊತೆನ ಚಿಕ್ಕಮ್ಮ? ಸರಿ ಚಿಕ್ಕಮ್ಮ, ಕೊಟ್ಟಾಕ್ನ ಬರ್ತೇನೆ. ಹ್ಞೂ ಹ್ಞೂ ಆಯ್ತು ಹೋಗಿ. ಈಗ ಇಷ್ಟೆಲ್ಲ ಮಾಡಿದಾಳ ನನಗೆ, ನಾನು ಜೈಲಿಗೆ ಹೋಗುವಂಗೆ ಮಾಡಿದಾಳ. ಈಕಿ ತಿಂದಿದ್ರ ಸತ್ತೋಗ್ಬಿಡ್ತಿದ್ಲ. ನಾನು ಜೈಲಿಗೆ ಹೋಗ್ಲಿ ಬಿಡ್ಲಿ, ಸಮಾಧಾನರೇ ಇರ್ತಿತ್ತು. ಆದ ಇದು ಸತ್ತೇನೇ ಇಲ್ಲ, ಹೆಣ್ಣು ಹಾಗೆ ಐತಿ. ಈಕಿ ಸಲುವಾಗಿ ನನ್ನ ಮಗ ದವಾಖಾನಿಗೆ ಹೋದ, ನಾ ಜೈಲಿಗೆ ಹೋದ್ನಿ, ಜೈಲಿಂದ ತವ್ರ ಮನೆಗೆ ಹೋದ್ನಿ. ಅಲ್ಲಿ ಮಾಡಬಾರ್ದೆಲ್ಲ ಮಾಡಿ, ಅನಿಸ್ಕೋಬಾರ್ದೆಲ್ಲ ಅನಿಸ್ಕೊಂಡು, ಓಣ್ಯಾಗಿನ ಒಂದಿ ಕಡೆಯಿಂದ ಎಲ್ಲ ಅನಿಸ್ಕೊಂಡು, ಈಕಿ ಸಲುವಾಗಿ ನನ್ನ ಜೀವನ 7 11 ಆಗೈತಿ. ಈಕಿ ಜೊತೆ ನಾನು ಚಂದಾಗ ಇರ್ಬೇಕಾ, ನಕ್ಕೊಂತ ಇರ್ಬೇಕಾ? ಹಾಂ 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 ಇರ್ತಾನೆ ಇರ್ತಾನೆ. ನಿನಗೆ ಹೆಂಗಿತ್ತು ಹೆಂಗೆ ಹೊಡಿಬೇಕು ಅನ್ನೋದು ನನಗೆ ಗೊತ್ತೈತಿ, ನನಗೆ ಗೊತ್ತೈತಿ. ನಿನ್ನ ಸಲುವಾಗಿ ನಾನು ಇಷ್ಟೆಲ್ಲ ಅವಮಾನ ಪಟ್ರನು, ಇಷ್ಟೆಲ್ಲ ಮರ್ಯಾದೆ ಕಳ್ಕೊಂಡ್ರನು ನಿನ್ನ ಜೊತೆ ನಕ್ಕೊಂತ ಮಾತಾಡತಾನಂದ್ರೆ ಚಂದಾಗ ಚಲೋ ತಗ ಮಾತಾಡತಾನ ಅಂತ ಅನ್ಕೊಂಬಿಟ್ಟು ನೀನು? ಹ್ಞೂ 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 ನಗುವಿನ ಮುಖವಾಡ ಹಾಕೊಂಡದನ ಈ ಸಿಟ್ಟಿನ ಮುಖದ ಮೇಲೆ ನಿನ್ನ ಮುಂದೆ ನಗುವಿನ ಮುಖವಾಡ ಹಾಕೊಂಡ ನಿನಗೆ ಪಾಠ ಕಲಿಸ್ತಾನ ನಾನು.
ಬಿಡ್ತಾನ ಅನ್ಕೊಂಡು ಇಷ್ಟು ದಿನ ಸಿಟ್ಟಿಲೇ ಹೇಳಿ ಮಾಡಿಸ್ತಿದ್ನಿ, ಇನ್ನು ಮುಂದೆ ನಕ್ಕೊಂತ ಹೇಳಿ ನಿನ್ನ ಕಡೆಯಿಂದ ಎಲ್ಲ ಮಾಡಿಸ್ತಾನ. ಮಾಡಿಸ್ತಾ ಬಿಡು ಮಗಳಲ್ಲ ನಾನು. ನಿನಗೆ ಗೊತ್ತಿರ್ಬೇಕು ನಾನು ಹೆಂಗೆ, ನಾನೇನು ಹೆಂಗ ಅಂಥೇಳಿ. ಅಂಥದ್ರಾಗ ನಾನು ನಿನ್ನನ್ನು ಆರಾಮಾಗಿರಾಕ ಬರ್ತಾನೇನು? ಕೆಲ್ಸಕ್ಕೂ ಕಳಿಸ್ತಾನ, ನಿನ್ನ ದುಡಿಯಾಕು ಹಚ್ತಾನ, ನಿನ್ನ ಸಾಲಿ ಕಳಿಸ್ದಂಗ ಒಂದು ಸಮನ ಕೆಲಸ ಹಚ್ತಾನಿಲ್ಲಿ. ಮಾಡಲೇಬೇಕು ನೀನು. ಆ ಕಡೆ ಅಲ್ಲಿ ಮಾಡಬೇಕು, ಆ ಕಡೆ ಇಲ್ಲಿ ಮಾಡಬೇಕು. ಈಕಿ ಜೊತೆ ನಕ್ಕೊಂತ ಮಾತಾಡ್ಕೊಡ್ದು ಕಿಸ್ಕೊಂತ ಬಂದಾಳ, ತಬ್ಕೊಳ್ತಾ ಅಂತ ತಬ್ಕೊತಾ ಓಡಿ ಬಂದು ಓಡಿ ಬಂದ ಹಿಡ್ಕೊಳಕ್ ನೋಡತ್ತಾಳ ನನ್ನ. ಈಕಿದ ಮಕದಾಗಟ್ಟ ಒಂದೊಂದು ಸರಿ ಪ್ರೀತಿ ಉಕ್ಕಿ ಹರಿತದ ಈಗ ನನ್ನ ಮ್ಯಾಲ. ಪ್ರೀತಿ ಎಲ್ಲಿಂದ ಬಂದಿತೋ ಏನೋ, ಭಾಳ ಸುದ್ದುಳು ಸುಸರಿ ಬರ್ತಾಳ ಇಲ್ಲಿ ನನ್ನ ಮ್ಯಾಗ ಪ್ರೀತಿ ತೋರ್ಸಾಕ. ಚಿಕ್ಕಮೇ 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 ಅಂತ ಹೇಳಿ. ನಾನು ಡಬರ್ಯಾಗ ರೊಕ್ಕ ಇಟ್ಟಿದ್ನಿ, ಆ ಡಬರಿ ಎಲ್ಲೋಯ್ತು? ಅದ್ರಾಗ ಅಕ್ಕಿ ಹಾಕಿ ತುಂಬಿಟ್ಟಿದ್ನಿ, ಕಡ್ದಾಗಿತ್ತು. ಅಕ್ಕಿ ಏನಾರು ತೊಗೊಂಡ್ರು ತೊಗೊಂಡಿರ್ಬೋದು, ಅದ್ರಾಗ ಅಕ್ಕಿ ಕಾಣಿಸೋಲ್ಲ ಅಂದ್ರೆ ಅಕ್ಕಿ ತೊಗೊಂಡಿರ್ತಾಳ. ಆಕಿನೇ ಕೇಳ್ತಾನೆ ಬರ್ಲಿಕ್ಕೆ. ಆದರೂ ಆಕೆ ನೋಡ್ರಿ ಮೈಯೆಲ್ಲ ಉರಿದು ಆಕಿನ ತೊಗೊಂಡು ಈ ಬೆಂಕಿಯಾಗ ಮಕ ಹಾಕಿ ತುರುಕ್ಬೇಕಂತ ಅನ್ಸಾತಿ. ಏನು ಮಾಡೋದು ಈಗ, ಹಂಗೆ ಮಾಡೋಕ್ಕಾಗಂಗಿಲ್ಲ. ಯಾಕಂದ್ರೆ ಇವತ್ತರ ಬಂದು ನೋಡು, ಆಕೆಗೆ ಕೆಲಸ ಹಚ್ಚಬೇಕು, ಆಕೆಗೆ ಸುಸ್ತಾಗಬೇಕು, ಆಕೆ ಮಾಡಿ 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 ನರಳಬೇಕು. ಆಕೆಗೆ ಹಂಗೆ ಮಾಡ್ತಾನೆ. ಇನ್ನು ಮುಂದೆ ಕಾಟ ತುಸಾ ಕೊಡಂಗಿಲ್ಲ ಆಕೆಗೆ. ಹಾಂ ಐತಿನ ಮುಂದೆ ನಾನು ಹೋಗ್ಲಿ ಹೋಗ್ಲಿ ಚಲೋ ಆಗ್ತಾನಂತ ಕೆಲಸ ಹೇಳಿ ಬಂದನ. ಮಂದಿ ಕಣ್ಣಿಗೆಲ್ಲ ಚಲೋನೇ ಇರ್ತಾನ, ಆಕಿ ಕಣ್ಣಿಗೂ ಚಲೋನೇ ಇರ್ತಾನ. ನಕ್ಕೊಂತ ಮಾಡಿಸ್ತಾನೆ. ಇನ್ನು ಮುಂದೆ ಹೆಂಗೆ ಹೊಡಿಬೇಕು ಹಂಗೆ ಹೊಡಿಬೇಕು. ಹಾಂ ಚಿಕ್ಕಮ್ಮ ಕರೆದಿಲ್ಲ ಏನ್ ಚಿಕ್ಕಮ್ಮ? ಅವಾಗಲೇ ಮಾತಾಡ್ಬೇಕಂದಿ, ಏನ್ ಹೇಳಿ ಚಿಕ್ಕಮ್ಮ? ಬಾ ಸುಂದ್ರಿ ಕುಂದ್ರು, ಚಾ ಕುಡಿ. ನಾವು ಚಾ ಕುಡಿಯಾಕ ಕರೆದ್ನಿ ನಿನ್ನ. ಅಮ್ಮ ಅಮ್ಮಗ ಎಲ್ಲಿದಾರಲ್ಲಿ ಕಾಣಿಸವಾರ, ಅವಾಗಿಂದ ಅವ್ರನ್ನ ನೋಡ್ಬೇಕನ್ನಾಕತನ. ಎಲ್ಲಿ ಹೋಗ್ಯಾರ? ಅಯ್ಯೋ ಚಿಕ್ಕಮ್ಮ ಅವರ ಆಟ ಆಡಕ್ ಹೋಗ್ಯಾರ. ಅವರು ಈಗ ಅಲ್ಲಿಗೆ ಹೋಗ್ತಾರಲ್ಲ, ಅಲ್ಲಿ ಫ್ರೆಂಡ್ಸು ಭಾಳ ಜನ ಅದಾರ. ಅಲ್ಲೇ ಹೋಮ್ವರ್ಕ್ ಮಾಡ್ಕೊಂಡು ಅವನ್ನೆಲ್ಲ ತೆಗೆದಿಟ್ಕೊಂಡು ಅಲ್ಲೇ ಆಟ ಆಡಿ ಬರಾಕತ್ತಾರ ನಿನ್ನಿಂದ. ನಾನು ಅಮ್ಮಗ ಹೋಗಬೇಡ ಈಗ ಆರಾಮಾಗಿದ್ಯಾ ಅಂದ್ರೂ ಕೇಳೇ ಇಲ್ಲ. ಅಪ್ಪ ಹೇಳಿ ಹೊಂಟ, ಅದಕ್ಕೆ ಹೋಗ್ಲಿ ಬಿಡಂದಪ್ಪ, ಅದಕ್ಕೆ ಹೋಗ್ಯಾರ. ಬರ್ತಾರೆ ಚಿಕ್ಕಮ್ಮ ಈಗ ಚಾ ಕುಡಿ ಟೈಮ್ ಕಂದ್ರೆ ಕರೆಕ್ಟಾಗಿ ಬಂದ್ಬಿಡ್ತಾರ. ಓ ಹಂಗಾರ ನಾ ಇವತ್ತು ಜಲ್ದಿ ಮಾಡಿ ಅದಕ್ಕೆ ಇನ್ನೂ ಬಂದಿಲ್ಲೇನಲ್ಲ? ಹೌದು ಚಿಕ್ಕಮ್ಮ. ಸರಿ ಕುಂದ್ರು, ನಾವಿಬ್ರು ಚಾ ಕುಡಿನಂತ. ಅದು ಸುಂದ್ರಿ, ಒಂದು ಡಬ್ಬರ್ಯಾಗ ನಾನು ರೊಕ್ಕ ಇಟ್ಟಿದ್ನಲ್ಲಲ್ಲಿ ನೋಡಿ ಏನು? ರೊಕ್ಕನ ಚಿಕ್ಕಮ್ಮ ಡಬರಿಯಾಗ? ಯಾವ ಡಬರಿಯಾಗ ಇಟ್ಟಿದ್ದಿ? ಯಾವ ಡಬರಿ ಅಂತ ಹೇಳಿದ್ರೆ ನೆನಪಾಗ್ತತಿ. ಅಕ್ಕಿ ಇದ್ದುರಲ್ಲಿ, ಅಕ್ಕಿ ಇದ್ದು ನೋಡಿದ್ರೆ ತುಂಬ ಆ ಡಬರಿಯಾಗ ಇಟ್ಟಿದ್ನಿ. ನಿನಗೇನಾರ ಸಿಕ್ಕಾವೇನ? ಮತ್ತಿಲ್ಲ ಅಂದ್ರೆ ಎಲ್ಲಿ ಹೋದ್ವೋ ಏನೋ. ಯಾವ್ದು ಡಬ್ರಾಗ? ಹ್ಞೂ, ಅಮ್ಮಗೆ ಸಿಕ್ಕಿದ್ದು ಚಿಕ್ಕಮ್ಮ, ಅಮ್ಮಗೆ ಸಿಕ್ಕಿದ್ದು ತೆಗೆದಿಟ್ಟೇನಿ. ನೀನು ಅನ್ನವ ಕೊಡ್ತೀನಿ ಚಿಕ್ಕಮ್ಮ, ಅಲ್ಲೇ ತೆಗೆದಿಟ್ಟೇನಿ ಮಂಚದ ಕೆಳಗ. ಅಪ್ಪ ಅದು ಕುಂತಾರಲ್ಲ, ಅಪ್ಪ ಅದು ಹೋದ್ಮೇಲೆ ನಿಂಗೆ ತೆಗೆದು ಕೊಡ್ತೇನೆ. ಎಷ್ಟು? 500 ರೂಪಾಯಿ ಅಲ್ಲ? ಹ್ಞೂ, 500 ರೂಪಾಯಿನ ತೆಗೆದಿಟ್ಟಿದ್ನಿ ನಾನು. ಅವತ್ತು ಹೋಗ್ಬೇಕಾದ್ರೆ ಅಲ್ಲೇ ಬಿಟ್ಟು ಹೋಗ್ಬಿಟ್ಟಿದ್ನಿ, ರೊಕ್ಕ ಇಲ್ದಂಗೆ ಆಗಿತ್ತವ. ಅಲ್ಲಿ ಒಬ್ರಿಗೆ ಕೊಡ್ಬೇಕು, ಅವ್ರ ಕಡೆ ಇಸ್ಕೊಂಡಿದ್ನಿ ಅದಕ್ಕೆ. ಸರಿ ಚಿಕ್ಕಮ್ಮ, ತಗೊಂಬಂದ ಕೊಡ್ತೇನೆ ಆಮೇಲೆ. ಹ್ಞೂ ಚಿಕ್ಕಮ್ಮ, ನೀನು ನೋಡಿ ಭಾಳ ಖುಷಿ ಆಯ್ತು. ನೀನು ಈ ರೀತಿ ನನ್ನ ಜೊತೆ ಮಾತಾಡೋದಕ್ಕೆ ನೋಡಿ ಇನ್ನೂ ಭಾಳ ಖುಷಿ ಆಯ್ತು ನನಗೆ. ನನಗೆ ನಿನ್ನ ಜೊತೆನೇ ಹಿಂಗೆ ಇರ್ಬೇಕಂತ ಅನಿಸತಿ. ನೀನು ನಮ್ಮ ಅಮ್ಮನ ಗತಿ ಅನ್ಸತಿ ಈಗ ನನಗೆ.